ಇರೋರಿಗೆ ನಾನು ಒಂದೇ ಒಂದ್ ಮಾತು ಕೇಳೋದು, ಜಗತ್ತಿನ ಎಲ್ಲ ಬಹುಸಂಖ್ಯಾತರು ಸರಿಯಾಗಿ ಕೇಳಿಸ್ಕೊಳ್ಳಿ ಈ ಮಾತನ್ನ, ಹೆಮ್ಮೆ ಪಡಬೇಕು ನಾವು ಇದಕ್ಕೆ ಅಥವಾ ಬೇಜಾರು ಪಡಬೇಕು. ಜಗತ್ತಿನ ಎಲ್ಲ ಬಹುಸಂಖ್ಯಾತರು ಮತಾಂತರಕ್ಕೆ ಅನುಮತಿ ಕೊಡಿ ಅಂತ ಸರ್ಕಾರವನ್ನು ಕೇಳ್ತಾರೆ. ಪಾಕಿಸ್ತಾನದಲ್ಲಿರುವ ಮುಸಲ್ಮಾನರು ಮತಾಂತರ ಬ್ಯಾನ್ ಮಾಡಿ ಅಂತ ಕೇಳೋದಿಲ್ಲ. ಯಾಕೆಂದ್ರೆ ಅಲ್ಲಿ ಹಿಂದೂಗಳು ದೇಶ ವಿಭಜನೆಯಾದಾಗ 9% ಇದ್ರು, ಈಗ 1% ಬಂದಿದ್ದಾರೆ. ಅವರನ್ನು ಒತ್ತಾಯ ಮಾಡಿ ಮತಾಂತರ ಮಾಡಲಾಗಿದೆ. ಹೀಗಾಗಿ ಬಹುಸಂಖ್ಯಾತರು ಮತಾಂತರಕ್ಕೆ ಅನುಮತಿ ಕೊಡಿ ಅಂತ ಕೇಳ್ತಾರೆ. ಜಗತ್ತಿನ ಭೂಮಂಡಲದಲ್ಲಿ ಅಥವಾ ಈ ಭೂಮಂಡಲದಲ್ಲಿ ಹಿಂದೂ ರಾಷ್ಟ್ರ ಒಂದೇ ಒಂದು ಭಾರತ. ಈ ರಾಷ್ಟ್ರದಲ್ಲಿ ಮತಾಂತರಕ್ಕೆ ಅನುಮತಿ ಕೊಡಬೇಡಿ ಸರ್, ಇಲ್ಲದೆ ಹೋದ್ರೆ ಅಲ್ಪಸಂಖ್ಯಾತರು ನಮ್ಮನ್ನು ಮತಾಂತರ ಮಾಡ್ತಾರೆ ಅಂತ ರೋಧಿಸಿಕೊಂಡು ಸರ್ಕಾರದ ಮುಂದೆ ಬೇಡೋರು ನಾವು ಮಾತ್ರ. ಯಾಕೆ ಗೊತ್ತೇನು? ನಮಗೆ ಮತಾಂತರ ಮಾಡಿ ಗೊತ್ತಿಲ್ಲ ರೀ, ಜಗತ್ತಿನ ಜನರನ್ನ ಒತ್ತಾಯದಿಂದ ಎಳ್ಕೊಂಡು ಬಂದ್ ಗೊತ್ತಿಲ್ಲ. ಅಷ್ಟು ಒಳ್ಳೆಯತನದ ಭಾವ ನಮ್ದು. ಇಷ್ಟು ಒಳ್ಳೆಯತನ ಇಟ್ಕೊಂಡು ಒಂದು ಕೇಸರಿ ಶಾಲ ಹಾಕೊಳ್ಳಿಕ್ಕೆ ಹೆದರ್ಕೊಳ್ಳೋದ? ಕೇಸರಿಯ ತಿಲಕವನ್ನ ಉದ್ದಕ್ಕಿಟ್ಕೊಳ್ಳಿಕ್ಕೆ ಹೆದರ್ಕೊಳ್ಳೋದ? ಯಾಕ್ರೇ? ಧೈರ್ಯವಾಗಿ ನಮ್ಮ ಮನೆಗಳ ಮೇಲೆ ಕೇಸರಿ ರಾರಾಜಿಸಲಿ ಅಂತ. ಮಿತ್ರ, ನಾವ್ ಯಾರೂ ಜಗತ್ತಿಗೆ ತೊಂದರೆ ಕೊಟ್ಟವರಲ್ಲ. ಇವತ್ತು ಜಗತ್ತಿನ ಶ್ರೇಷ್ಠ ಯೂನಿವರ್ಸಿಟಿ ಆಕ್ಸ್ಫರ್ಡು, ಹಾರ್ವರ್ಡು ಅಂತಾರೆ. ಆದ್ರೆ ಜಗತ್ತಿನ ಜನ ಕಣ್ಬಿಡೋಕ್ಕಿಂತ ಮುಂಚೆ ನಲಂದ, ತಕ್ಷಶಿಲಾ ತರದ ಅತ್ಯಂತ ಶ್ರೇಷ್ಠ ವಿಶ್ವವಿದ್ಯಾಲಯಗಳನ್ನ ಕಟ್ಟಿದ್ದು ಇದೇ ಹಿಂದೂ ರಾಷ್ಟ್ರ. ಮಿತ್ರ, ನಿಮ್ಗೆ ಗೊತ್ತಿರ್ಲಿ, ಜಗತ್ತಿನ ಅನೇಕ ರಾಷ್ಟ್ರಗಳು ಇವತ್ತಿಗೂ ಕೂಡ ಅತ್ಯಂತ ಟೆಕ್ನಾಲಜಿಕಲಿ ಮುಂದುವರಿದಿರೋ ರಾಷ್ಟ್ರ ಚೈನಾ ಅಂತ ಹೇಳುತ್ತೆ. ಆದರೆ ಜಗತ್ತಿನಲ್ಲಿ ಮಸ್ಲಿನ್ ಬಟ್ಟೆಯಂತ ಶ್ರೇಷ್ಠ ಬಟ್ಟೆಯನ್ನ ತಯಾರು ಮಾಡಿ ಜಗತ್ತಿಗೆ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದಂತ ರಾಷ್ಟ್ರ ಈ ಭಾರತ, ಹಿಂದೂ ರಾಷ್ಟ್ರ. ಮಿತ್ರೇ, ಮಿಲಿಟರಿಯಲ್ಲಿ ಅತ್ಯಂತ ಮುಂದುವರೆದಿದ್ದು ಅಮೆರಿಕ ಅಂತಾರೆ. ಚಾಣಕ್ಯನನ್ ಮರೆತ್ರೇನು? ಚಾಣಕ್ಯ ಇದೇ ಹಿಂದೂ ರಾಷ್ಟ್ರದ ಪ್ರಾಡಕ್ಟು. ಮಿತ್ರ, ಹೆಂಗ್ ಮರಿತೀರಿ? ಹಿಂದೂಗಳು ಜಗತ್ತಿಗೆ ಕೊಟ್ಟಿರುವಂತ ಕೊಡುಗೆ ಒಂದೆರಡಲ್ಲ. ನೀವು ಅರಬ್ಬರನ್ನ ಕೇಳಿ ನೋಡಿ, ಯಾರಾದ್ರೂ ಮುಸಲ್ಮಾನರು ನಿಮಗೆ ಫ್ರೆಂಡ್ ಇದ್ರೆ ಅವ್ರನ್ನ ಕೇಳಿ ನೋಡಿ, ನಾನು ಹಿಂದೂ ಜಗತ್ತಿಗೆ ಏನ್ ಕೊಟ್ಟ ಅಂತ ಒಂದು 100 ಪೇಜ್ ನೋಟ್ ಬುಕ್ ತುಂಬಿಸ್ತೀನಿ. ಅವನಿಗೆ ಕೇಳಿ ಮುಸಲ್ಮಾನರು ಜಗತ್ತಿಗೆ ಏನ್ ಕೊಟ್ರು ಅಂತ ಒಂದು 20 ಪೇಜ್ ಪುಸ್ತಕ ತುಂಬಿಸಪ್ಪ ಅಂತ. ಮುಸಲ್ಮಾನರು ಜಗತ್ತಿಗೆ ಕೊಲೆಯನ್ನಷ್ಟೇ ಕೊಟ್ಟಿದ್ದು. ಈ ಜಗತ್ತಿನ ಯಾವ್ಯಾವ ಭಾಗಕ್ಕೆ ಅವ್ರು ಹೋಗ್ತಾರೋ ಅಲ್ಲೆಲ್ಲ ಜಗತ್ತಿನ ಜನ ಬದುಕಲಿಕ್ಕೆ ಅಸಹ್ಯವಾಗಿರುವಂತ ರೀತಿಯಲ್ಲಿ ಬದುಕ್ತಾ ಇರುವಂತವ್ರು ಅವರು. ನಂಗೆ ಗೊತ್ತಿಲ್ಲ, ಯಾರಾದ್ರೂ ಮುಸಲ್ಮಾನರು ಇವತ್ತು ಭಾಷಣ ಕೇಳಬೇಕು ಅಂತ ಬಂದು ಕೂತ್ಕೊಂಡಿದ್ರೆ ದಯಮಾಡಿ ವಾಪಸ್ ಮನೆಗೆ ಹೋಗಿ ಕನ್ನಡಿಯಲ್ಲಿ ಒಂದ್ಸಲ ಮುಖ ನೋಡ್ಕೊಳ್ಳಿ. ನಾವು ಹಿಂದೂಗಳ ಜೊತೆ ಈ ದೇಶದಲ್ಲಿ ಬದುಕ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ, ಹಿಂದೂಗಳ ಜೊತೆ ಭಾರತದಲ್ಲಿ ಬದುಕ್ಲಿಕ್ಕೆ ಆಗ್ಲಿಲ್ಲ ಅಂತಂದ್ರೆ ಇನ್ ಯಾವ ದೇಶದಲ್ಲಿ ಬದುಕಬೇಕು?
ಮಿತ್ರ, ಇವತ್ತು ಅಮೆರಿಕಕ್ಕೆ ಸಾಕ್ ಸಾಕಾಗೋಗಿದೆ. ಇನ್ನು ಈ ಇಮಿಗ್ರೆಂಟ್ಸ್ ಬೇಡಪ್ಪ, ಓಡಿಸಿ ಇವ್ರನ್ನ ಅಂತಿದ್ದಾರೆ. ಯುರೋಪಿನ ರಾಷ್ಟ್ರದ ಜನ ಇವತ್ತು ಅವ್ರ ಜೊತೆ ಕಿತ್ತಾಡ್ತಾ ಇದ್ದಾರೆ. ಸ್ವತಃ ಸೌದಿ ಅರೇಬಿಯಾ, ಮೊನ್ನೆ ಸೌದಿ ಅರೇಬಿಯಾದ ರಾಜ ಏನ್ ಹೇಳ್ತಾನೆ ಗೊತ್ತಾ? ಪ್ಯಾಲೆಸ್ತೇನಿನ ಪ್ರಾಬ್ಲಮ್ ಅವ್ರ ಪ್ರಾಬ್ಲಮ್ಮು, ನಾನ್ ಯಾಕೆ ಅವ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿ, ನನಗೆ ನಮ್ಮ ಜನರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಕ್ಕಿದೆ, ಪ್ಯಾಲೆಸ್ತೇನಿನ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ಳಲ್ಲ ಅಂತ ಸೌದಿ ಅರೇಬಿಯಾದ ರಾಜನೇ ಪ್ಯಾಲೆಸ್ತೇನಿನ ಮುಸಲ್ಮಾನರಿಗೆ ಹೇಳ್ತಾನೆ ಅಂತಂದ್ರೆ ಎಂತ ತಲೆನೋವಾಗಿರ್ಬೇಕ್ರಿ. ಆದ್ರೆ ಹಿಂದುವಿನ ಬಗ್ಗೆ ಯಾರಾದ್ರೂ ಹಿಂಗ್ ಮಾತಾಡ್ತಾರೇನ್ರಿ? ಜಗತ್ತಿನ ಯಾವ ರಾಷ್ಟ್ರಕ್ಕೆ ಹಿಂದೂ ಬರ್ತಾನೆ ಅಂತಂದ್ರು ಕೈ ಅಗಲ ಮಾಡಿ ಕರ್ಕೊಳ್ತಾರೆ. ಇಸ್ರೇಲ್ ಹೇಳುತ್ತೆ, ನನ್ನ ದೇಶಕ್ಕೆ ವರ್ಕಿಂಗ್ ಫೋರ್ಸ್ ಕಡಿಮೆ ಇದೆ, ಹಿಂದೂಗಳು ಒಂದಷ್ಟು ಜನ ಬಂದ್ರೆ ನಾನ್ ಕೆಲಸ ಕೊಡ್ತೀನಿ ಅವರಿಗೆ ಅಂತ ಇಸ್ರೇಲ್ ಎರಡೂ ಕೈಗಳನ್ನ ಅಗಲ ಮಾಡಿ ಹಿಂದೂಗಳನ್ನ ಕರೆಯುತ್ತೆ. ರಷ್ಯಾ ಹಿಂದೂಗಳನ್ನ ಕರೆಯುತ್ತೆ, ಜರ್ಮನಿ ಹಿಂದೂಗಳನ್ನ ಕರೆಯುತ್ತೆ, ಅಮೆರಿಕ ಹಿಂದೂಗಳನ್ನ ಕರೆಯುತ್ತೆ. ಹಿಂದೂ ಬಂದ್ರೆ ಖುಷಿ ಇಡೀ ಜಗತ್ತಿಗಾಗತ್ತೆ. ಆದ್ರೆ ಇವ್ರು ಹೋದ್ರೆ ಇಡೀ ಜಗತ್ತು ಅಸಹ್ಯ ಪಡುತ್ತೆ, ಯಾವಾಗ ಇವ್ರನ್ನ ಹೊರಗೆ ದಬ್ಬೋದು ಅಂತ. ಯಾವ ತರದ ಪರಿಸ್ಥಿತಿ ಮಿತ್ರ? ಬರೀ ಇಷ್ಟೇ ಅಲ್ಲ, ಇವತ್ತು ಭಾರತಕ್ಕಿರುವಂತ ಅತ್ಯಂತ ದೊಡ್ಡ ಶಕ್ತಿ ಹಿಂದೂ ಧರ್ಮದಿಂದ ಬಂದಿರುವಂತ ನಂಬಿಕೆಗಳು. ಈ ದೇಶ ಎಂತ ಜನರನ್ನ ಪ್ರೊಡ್ಯೂಸ್ ಮಾಡ್ತು. ನಾನು ಬಹಳ ಹೆಮ್ಮೆಯಿಂದ ನಿಮ್ಗೆ ಹೇಳಬಲ್ಲೆ, ನಾವೆಲ್ಲರೂ ಈ ದೇಶದ ಬಗ್ಗೆ ಮಾತನಾಡುವಾಗ ಕೆಲವು ಹೋರಾಟಗಾರರು ನನಗೆ ಯಾವತ್ತೂ ಹೇಳ್ತಿರ್ತಾರೆ, ಯಾವಾಗ ಬಾಯ್ ಎತ್ತಿದ್ರು ನೀವು ಶಿವಾಜಿ ಶಿವಾಜಿ ಅಂತಾರೆ. ಯಾಕಪ್ಪ ಶಿವಾಜಿಯ ಹೆಸರನ್ನು ಹೇಳದೆ ಕರ್ನಾಟಕದಲ್ಲಿ ಹಿಂದೂ ಧರ್ಮಕ್ಕೋಸ್ಕರ ತಮ್ಮಂತಾವು ಸಮರ್ಪಿಸಿಕೊಂಡವ್ರ ಹೆಸರು ಹೇಳಲೇನು? ಗಂಡುಗಲಿ ಕುಮಾರರಾಮ ಯಾವಾಗ ತುಗಲಕ್ ತನ್ನ ಚಪ್ಪಲಿಯನ್ನ ಕಳಿಸಿ ನೀನಿದಕ್ಕೆ ತಲೆಬಾಗಬೇಕು ಅಂತನ್ನೋ, ಆ ಚಪ್ಪಲಿನ ಕೆಳಗೆ ಹಾಕೊಂಡು ನನ್ನ ಕಾಲಿಗೆ ತುಗಲಕ್ಕನ ಚಪ್ಪಲಿ ಚಿಕ್ಕದಾಗುತ್ತೆ, ಸ್ವಲ್ಪ ದೊಡ್ಡ ಚಪ್ಪಲಿ ಕಳಿಸು ಅಂತ ಹೇಳಿದಂತ ಗಂಡುಗಲಿ ಕುಮಾರರಾಮ ನಮ್ಮವನ್ರೀ, ಇದೇ ಕನ್ನಡದ ನೆಲದವನು. ಕೃಷ್ಣದೇವರಾಯ ರಾಯಚೂರಿನ ಕೋಟೆ ಯಾರೂ ಗೆಲ್ಲಲಾಗದ ಅಭೇದ್ಯವಾಗಿರುವಂತಹ ಕೋಟೆಯನ್ನ ಕೃಷ್ಣದೇವರಾಯ ಗೆದ್ದು ರಾಯಚೂರಿನ ಮುಸಲ್ಮಾನ್ ದೊರೆಗೆ ಏನ್ ಹೇಳ್ದ ಗೊತ್ತಾ? ನಿನಗೆ ವಾಪಸ್ ಈ ಕೋಟೆ ಬಿಟ್ಕೊಡ್ಬೇಕು ಅಂದ್ರೆ ಬಂದ್ ನನ್ನ ಕಾಲು ಮುತ್ತಿಟ್ಬಿಟ್ಟು ಹೋಗು ಅಂತ ಹೇಳಬಲ್ಲಂತ ತಾಕತ್ತಿದ್ದಂಥದ್ದು ಕೃಷ್ಣದೇವರಾಯರಿಗೆ. ಏನ್ ಚಂದದ ರಾಜರು ನಮ್ಮವರು ಮಿತ್ರ. ಕೆಳದಿಯ ಚೆನ್ನಮ್ಮ ಶಿವಾಜಿ ಮಹಾರಾಜರ ಎರಡನೇ ಮಗ ರಾಜಾರಾಮನಿಗೆ ಇಡೀ ದೇಶದ ಯಾರು ಆಶ್ರಯ ಕೊಡ್ಲಿಕ್ಕೆ ಔರಂಗಜೇಬನ ಕಾರಣಕ್ಕೆ ಹೆದರಿ ಕೂತಿದ್ದಾಗ ನಮ್ಮ ಕೆಳದಿಯ ಚೆನ್ನಮ್ಮ ಹೇಳಿದ್ಲು, ಶಿವಾಜಿ ಅಂದ್ರೆ ನನ್ನ ಅಣ್ಣ ಇದ್ದಂತೆ, ಅವನ ಮಗನನ್ನ ಕಾಪಾಡೋದು ನನ್ನ ಹೊಣೆ. ಜೊತೆಲಿದ್ದವ್ರು ಹೇಳಿದ್ರು, ಔರಂಗಜೇಬ, ಏಯ್ ಅದು ಯಾವ ಔರಂಗಜೇಬ, ಅದು ಯಾರು ಬರ್ತಾರೋ ಬರ್ಲಿ, ನಾನ್ ನೋಡ್ಕೊಳ್ತೀನಿ ಅಂತ ಆ ಹೆಣ್ಣು ಮಗಳು ಔರಂಗಜೇಬನಿಗೆ ಸಡ್ಡು ಹೊಡೆದು ನಿಂತಲ್ಲ ನನ್ನ ನಾಡ್ನೋಳು. ಆದ್ರೆ ವಿಜಯನಗರ ಸಾಮ್ರಾಜ್ಯ ಏನಾಯ್ತು?
ಅಳಿಯ ರಾಮರಾಯರು ಜಿಲಾನಿ ಸಹೋದರನ ನಂಬಿದ್ರು, ಇಡೀ ವಿಜಯನಗರ ಸಾಮ್ರಾಜ್ಯ ಧ್ವಂಸ ಧೂಳಿಪಟ ಆಗೋಯ್ತು. ಒಂದು ನಂಬಿಕೆಯ ಕಾರಣಕ್ಕೋಸ್ಕರ ಏನೆಲ್ಲ ಅನ್ಯಾಯ ಆಗೋದು ಅಂತ ನನಗೀಗ ಅನ್ಸುತ್ತೆ ಮಿತ್ರರೇ. ಮಿತ್ರರೇ, ಈಗ ನಮ್ಮ ಮುಂದೆ ಇರುವಂತ ದೊಡ್ಡ ಒಂದು ಚಾಲೆಂಜ್ ಏನ್ ಗೊತ್ತೇ? ಈಗ ನಮ್ಮ ಮುಂದೆ ಇರುವಂತ ಚಾಲೆಂಜು ಈ ಹೊಸ ರಾಷ್ಟ್ರವನ್ನ ಬಲವಾಗಿ ಕಟ್ಟಬೇಕಾಗಿದೆ. ಹೊಸ ಭಾರತ ಹೇಗೆ ನಿರ್ಮಾಣಗೊಳ್ತಾ ಇದೆ ಅಂತಂದ್ರೆ, ಈ ರಾಷ್ಟ್ರ ಹಿಂದಿನ ಎಲ್ಲ ತಪ್ಪುಗಳನ್ನ ಸರಿ ಮಾಡಿಸಿ ಮುಂದಕ್ಕೆ ನುಗ್ತಾ ಇದೆ ಇವತ್ತು. ಆದ್ರೆ ಈ ದೇಶದ ಪರಿಸ್ಥಿತಿ ಏನಾಯ್ತು ಗೊತ್ತಾ? 1947ರಲ್ಲಿ ಸ್ವಾತಂತ್ರ್ಯ ಬರುವ ಹೊತ್ತಿನಲ್ಲಿ ಈ ದೇಶ ತುಷ್ಟೀಕರಣಕ್ಕೆ ಮೈ ಮರೆತು ಮುಸಲ್ಮಾನರನ್ನ ಮೇಲಕ್ಕೆತ್ತಿ ಮೇಲಕ್ಕೆತ್ತಿ ಕೂರಿಸಿ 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 ಅವರನ್ನು ಕೆಳಗಿಳಿಸುವ ಸ್ಥಿತಿಯೇ ಇಲ್ಲಂತಾಗೋಗಿದೆ. ಮಹಾತ್ಮ ಗಾಂಧೀಜಿ ಸ್ವಾತಂತ್ರ್ಯದ ಹೊಸ್ತಿಲಲ್ಲಿ ರಘುಪತಿ ರಾಘವ ರಾಜಾರಾಮ್, ಪತಿತ ಪಾವನ ಸೀತಾರಾಮ್, ಸೀತಾರಾಮ್ ಜಯ ಸೀತಾರಾಮ್, ಭಜಮನ ಪ್ಯಾರೆ ಸೀತಾರಾಮ್ ಅಂತಿದ್ದ ಹಾಡನ್ನ ಏನ್ ಮಾಡಿದ್ರು ಗೊತ್ತಾ? ಈಶ್ವರ ಅಲ್ಲಾ ತೇರೆ ನಾಮ್, ಸಬುಕೋ ಸನ್ಮತಿ ದೇ ಭಗವಾನ್ ಅಂತ ಎರಡು ಲೈನ್ ಸೇರಿಸ್ಬಿಟ್ರು. ಈಶ್ವರ ಅಲ್ಲ ತೇರೆ ನಾಮ್ ಅಂತ ನಾವೆಲ್ಲರೂ ಹಾಡಿದ್ವಿ, ಈಗ್ಲೂ ಹಾಡ್ತಿರ್ತೀವಿ. ಈಗ್ಲೂ ನಮ್ಮ ದೇವಸ್ಥಾನದ ಭಜನೆಗಳಲ್ಲಿ ಈಶ್ವರ ಅಲ್ಲ ತೇರೆ ನಾಮ್ ಅಂತಾನೆ ಬರೀತಾರೆ. ಸಾಯಿ ಭಜನೆಗಳಲ್ಲಿ ಈಶ್ವರ ಅಲ್ಲ ತೇರೆ ನಾಮ್ ಅಂತ ಬರೀತಾರೆ. ರವಿಶಂಕರ್ ಗುರೂಜಿಯವರು ಈಶ್ವರ ಅಲ್ಲ ತೇರೆ ನಾಮ್ ಅಂತ ಬರೀತಾರೆ. ಸದ್ಗುರುನು ಬಹುಶಃ ಬರೀತಿರ್ಬೋದು. ಎಲ್ಲರೂ ಈಶ್ವರ ಅಲ್ಲ ತೇರೆ ನಾಮ್ ಅಂತ ಸೆಕ್ಯುಲರ್ ಇಂದ ಬರೀತಾರೆ. ಆದ್ರೆ ಯಾವ್ದಾದ್ರೂ ಒಂದು ಮಸೀದಿಯಲ್ಲಿ ಈಶ್ವರ ಅಲ್ಲ ತೇರೆ ನಾಮ್ ಅಂತ ಹಾಡಿದ್ದನ್ನು ಕೇಳಿದ್ದೀರೇನ್ರಿ ಯಾವತ್ತಾದ್ರೂ? ನಮ್ಮ ಸುಂದರವಾಗಿರುವಂತ ಭಜನೆಯನ್ನ ಕಟ್ ಮಾಡಿದ್ರು, ಅದಕ್ಕೆ ಅಲ್ಲಾಹನನ್ನು ಸೇರಿಸಿದ್ರು. ನಮ್ಗೇನ್ ಪ್ರಾಬ್ಲಮ್ ಇಲ್ಲ. 33 ಕೋಟಿ ದೇವತೆಗಳಲ್ಲಿ ಇನ್ನೊಂದು ದೇವತೆ ಆಡ್ ಆದ್ರೆ ನಮಗೇನ್ ನಷ್ಟ ಇಲ್ಲ. ಆದ್ರೆ ಯಾರಿಗೋಸ್ಕರ ಆಡ್ ಮಾಡಿದ್ರೋ ಅವ್ರು ಯಾವತ್ತೂ ಹೇಳಲೇ ಇಲ್ಲ. ಈ ದೇಶದ ಸ್ವಾತಂತ್ರ್ಯ ಬಂದಾಗ ಜವಾಹರ್ಲಾಲ್ ನೆಹರು ಮೊದಲನೇ ಪ್ರಧಾನಿ ಆದ್ರಲ್ಲ, ಜವಾಹರ್ಲಾಲ್ ನೆಹರು ಪ್ರಧಾನಿ ಆಗುವಂತ ಹೊತ್ತಿನಲ್ಲಿ ಈ ದೇಶದ ಹಿಂದೂಗಳು ಸೇರಿ ಮೊಹಮ್ಮದ್ ಗಜ್ನಿ ಗೋರಿಯರ ಆಕ್ರಮಣಕ್ಕೆ ನಮ್ಮ ದೇಶದ ಸೋಮನಾಥ ಮಂದಿರ, ಜ್ಯೋತಿರ್ಲಿಂಗದ ಮಂದಿರ ಉರುಳು ಹೋಗಿದೆ. ಆ ಮಂದಿರದ ಪುನರ್ ನಿರ್ಮಾಣ ಮಾಡಬೇಕು ಅಂತಂದ್ರೆ ಜವಾಹರ್ಲಾಲ್ ನೆಹರು ಹೇಳಿದ್ರು, ಸರ್ಕಾರದಿಂದ ಒಂದು ಪೈಸೆ ಕೊಡಲ್ಲ. ಸರ್ದಾರ್ ಪಟೇಲ್ ಕೇಳಿದ್ರು, ಯಾಕೆ ಕೊಡಲ್ಲ? ಜವಾಹರ್ಲಾಲ್ ನೆಹರು ಹೇಳಿದ್ರು, ಇದಕ್ಕೆ ದುಡ್ಡು ಕೊಟ್ರೆ ಮುಸಲ್ಮಾನ್ ಬಾಂಧವರಿಗೆ ನೋವಾಗುತ್ತೆ ಅಂತ. ಶಬಾಷ್! ಈ ದೇಶದ ಜ್ಯೋತಿರ್ಲಿಂಗವಿರುವಂತ ಮಂದಿರವನ್ನ ಧ್ವಂಸಗೊಳಿಸಿದವನ ಕುರಿತಂತೆ ಇನ್ನೂ ಅನುಕಂಪ ಇಟ್ಕೊಂಡಿದ್ದಾರೆ ಅಂತಂದ್ರೆ ಅವ್ರು ದೇಶದ ಪರವಾಗಿದ್ದಾರೋ ವಿರುದ್ಧವಾಗಿದ್ದಾರೋ ಅಂತ ಜವಾಹರ್ಲಾಲ್ ನೆಹರು ಅವತ್ತು ಯೋಚನೆ ಮಾಡಲಿಲ್ಲ. ಆದ್ರೆ ಸೋಮನಾಥ ಮಂದಿರಕ್ಕೆ ಒಂದು ಪೈಸಾ ಕೊಡ್ಲಿಲ್ಲ ಮಿತ್ರ. ಆನಂತರ ಸರ್ದಾರ್ ಪಟೇಲ್ರು, ಮಹಾತ್ಮ ಗಾಂಧೀಜಿ ಹೇಳಿದ್ರು, ಸೋಮನಾಥ್ ಮಂದಿರಕ್ಕೆ ಸರ್ಕಾರ ದುಡ್ಡು ಬೇಡ, ಜನನೇ ದುಡ್ಡು ಹಾಕಿ ಕಟ್ತೀವಿ ಅಂತ. ಜನ ದುಡ್ಡು ಹಾಕಿ ಕಟ್ಟಿದ್ರೆ ಆ ಮಂದಿರದ ಇನಾಗರೇಷನ್ಗೆ ರಾಷ್ಟ್ರಪತಿಗಳು ಹೋಗಬಾರದು ಅಂತ ಜವಾಹರ್ಲಾಲ್ ನೆಹರು ತಡೆಗಟ್ಟಿದ್ರು. ತುಷ್ಟೀಕರಣದ ಪರಮಾವಧಿ ಇದು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ರಚನೆಯ ಸಭೆಯಲ್ಲೇ ಹೇಳಿದ್ರು, ಆರ್ಟಿಕಲ್ 370 ಈ ದೇಶಕ್ಕೆ ಮರ್ಮಘಾತ. ನೀವೇನಾದ್ರೂ ಕಾಶ್ಮೀರಕ್ಕೆ, ಜಮ್ಮು ಕಾಶ್ಮೀರಕ್ಕೆ ಆರ್ಟಿಕಲ್ 370 ಹಾಕಿ ಸ್ಪೆಷಲ್ ಸ್ಟೇಟಸ್ ಕೊಟ್ರೆ ಇಡೀ ದೇಶಕ್ಕೆ ಅನ್ಯಾಯ ಮಾಡದಂತೆ ಮಾಡಬಾರ್ದು. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾತನ್ನ ಧಿಕ್ಕರಿಸಿ ಆರ್ಟಿಕಲ್ 370 ಅಂತಂದ್ರು. ಮುಸಲ್ಮಾನರ ತುಷ್ಟೀಕರಣ ಆ ಪರಿ ಇತ್ತು. ಇಂದಿರಾ ಗಾಂಧಿ ಬಂದ್ರು. ಮುಸಲ್ಮಾನರ ತುಷ್ಟೀಕರಣದ ಪರಮಾವಧಿ ಹೇಗಿತ್ತು ಅಂತಂದ್ರೆ ಅನೇಕರಿಗೆ ಗೊತ್ತಿಲ್ಲ, ಆ ಕಾರಣಕ್ಕೋಸ್ಕರ ಹೇಳ್ತಿದ್ದೀನಿ ಮಿತ್ರರೇ. ಅನೇಕರು ಹೇಳ್ತಾರೆ ಸಂವಿಧಾನ ತಿದ್ದುಪಡಿ ಯಾರು ಮಾಡ್ತಾರೆ ಅಂತಂದ್ರೆ ನರೇಂದ್ರ ಮೋದಿ ಮಾಡ್ತಾರೆ ಅಂತ. ಆದ್ರೆ ಗೊತ್ತಿರ್ಲಿ, ಯಾವ ಬಾಬಾ ಸಾಹೇಬರು ಯಾವ ಸಂವಿಧಾನದ ಪ್ರಿಯಾಂಬಲ್ನ ಪೀಠಿಕೆಯನ್ನ ಅತ್ಯಂತ ಪವಿತ್ರವಾದ್ದು, ಇದನ್ನು ಮುಟ್ಟಬಾರ್ದು ಅಂತ ಹೇಳಿದ್ರು. ಇಂದಿರಾ ಗಾಂಧಿ ಎಮರ್ಜೆನ್ಸಿ ತಂದು ಆ ಪೀಠಿಕೆಯೊಳಗೆ ಈ ದೇಶ ಸೆಕ್ಯುಲರ್ ಅನ್ನೋ ಪದವನ್ನು ಸೇರಿಸಿದ್ರು, ಪೀಠಿಕೆಯನ್ನ ಚೇಂಜ್ ಮಾಡಿದ್ರು. ಸಂವಿಧಾನ ಇರೋದು ಬದಲಾಯಿಸ್ಲಿಕ್ಕೆ ಅಂತ ಶ್ರೀಮತಿ ಸೋನಿಯಾ ಗಾಂಧಿ ಮತ್ತು ಅವ್ರ ಕ್ಯಾಬಿನೆಟ್ ಸಚಿವರು ಹೇಳಿದ್ರು. ಮುಸಲ್ಮಾನರಿಗೋಸ್ಕರ ಯಾವ ಮಟ್ಟಿಗೆ ಇಳಿದ್ರು ಅಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನಕ್ಕೂ ಕೈ ಹಾಕಿ ಕತ್ತರಿ ಹಾಕಿದ್ರು. ನನಗೆ ಇವರೆಲ್ಲ ಪೀಠಿಕೆ ಓದಿಸ್ತಾರಲ್ಲ ಸರ್ಕಾರದವರು, ಹಾಗೊಂದು ಪ್ರಶ್ನೆ ಕೇಳಬೇಕು ಅನ್ಸುತ್ತೆ, ಇದು ಬಾಬಾ ಸಾಹೇಬ್ರ ಪೀಠಿಕೆನೋ ಇಂದಿರಾ ಗಾಂಧಿಯವ್ರ ಪೀಠಿಕೆನೋ ಅಂತ ಕೇಳಬೇಕು ಅಂತ ಅನ್ಸುತ್ತೆ. ಕೇಳೋರು ಯಾರು ಇಲ್ವಲ್ರಿ ಮಿತ್ರ. ರಾಜೀವ್ ಗಾಂಧಿ ಬಿಡ್ಲಿಲ್ಲ. ಮುಸಲ್ಮಾನರ ತುಷ್ಟೀಕರಣ ಯಾವ ಪರಿಗೆ ಹೋಯ್ತು ಅಂತಂದ್ರೆ, ಶಾಬಾನು ಅಂತ ಒಂದು ಹೆಣ್ಣು ಮಗಳ ಪ್ರಕರಣಕ್ಕೋಸ್ಕರ, ಒಂದು ಮುಸ್ಲಿಂ ಹೆಣ್ಣು ಮಗಳಿಗೆ ಕಾಂಪನ್ಸೇಷನ್ ಕೊಡಿಸುವ ಒಂದು ಪ್ರಕರಣಕ್ಕೋಸ್ಕರ ಈ ದೇಶದ ಸುಪ್ರೀಂ ಕೋರ್ಟ್ ಕೊಟ್ಟಿದ್ದ ನಿರ್ಣಯವನ್ನ ಅವರು ಅಧಿಕೃತವಾಗಿ ಸಂಸತ್ತಿನ ಮೂಲಕ ಬದಲಾಯಿಸಿ ಮುಸಲ್ಮಾನರಿಗೆ ಅನುಕೂಲವಾಗುವಂತೆ ನಡ್ಕೊಂಡ್ರು ರಾಜೀವ್ ಗಾಂಧಿ ಕಾಲಕ್ಕೆ. ಇಲ್ಲಿಗೆ ಮುಗಿಲಿಲ್ಲ. ಮುಸಲ್ಮಾನರ ತುಷ್ಟೀಕರಣ ಎಲ್ಲಿವರೆಗೂ ಹೋಯ್ತು ಅಂತಂದ್ರೆ, ಈ ದೇಶದ ಪ್ರಧಾನಮಂತ್ರಿಯಾಗಿ PV ನರಸಿಂಹರಾಯರಿದ್ದಾಗ ಅವ್ರು ಏನ್ ಮಾಡಿದ್ರು ಗೊತ್ತಾ? ಆ ಸಂದರ್ಭದಲ್ಲೇ ಈ ದೇಶದಲ್ಲಿ ಆ ರಾಮ ಮಂದಿರ ಇದ್ದಂತ ಜಾಗದಲ್ಲಿ ಮತ್ತೊಂದು ಕಟ್ಟಡ ಇತ್ತಲ್ಲ, ಅದನ್ನು ಉರುಳಿಸಲಾಗಿತ್ತು. ಕೂಡಲೇ ಪ್ಲೇಸಸ್ ಆಫ್ ವರ್ಷಿಪ್ ಆಕ್ಟ್ ತಗೊಂಬಂದ್ರು. ಏನ್ ಗೊತ್ತಾ ಪ್ಲೇಸಸ್ ಆಫ್ ವರ್ಷಿಪ್ ಆಕ್ಟ್ ಅಂದ್ರೆ? ಇನ್ನು ಮುಂದೆ ಯಾವ ಕಟ್ಟಡದ ಕುರಿತಂತೆಯೂ ಯಾರೂ ಮಾತನಾಡುವಂತಿಲ್ಲ ಪ್ಲೇಸಸ್ ಆಫ್ ವರ್ಷಿಪ್ ಆಕ್ಟ್ ಪ್ರಕಾರ. 1947ರಲ್ಲಿ ಈ ದೇಶ ಸ್ವತಂತ್ರವಾಗುವಾಗ ಯಾವ ಕಟ್ಟಡ ಏನು ಅಂತ ಗುರುತಿಸಲ್ಪಡ್ತಾ ಇತ್ತೋ, ಯಾವ ಪೂಜಾಗೃಹ ಅಂತ ಗುರುತಿಸಲ್ಪಡ್ತಿತ್ತೋ ಅದೇ ಕಂಟಿನ್ಯೂ ಆಗಬೇಕು ಅಂದ್ರು. ಅದರ ಅರ್ಥ ಏನ್ ಗೊತ್ತಾ? ಶ್ರೀರಂಗಪಟ್ಟಣದಲ್ಲಿರುವಂತಹ ಆ ಮಂದಿರವನ್ನ ಯಾವುದು ಇವತ್ತು ಅನ್ಯ ಮತೀಯರ ಶ್ರದ್ಧಾ ಕೇಂದ್ರವಾಗಿ ಕನ್ವರ್ಟ್ ಆಗಿದೆಯೋ ಅದನ್ನ ಜೀವಮಾನದಲ್ಲಿ ಕೇಳುವಂತಿಲ್ಲ. ಯಾಕೆಂದ್ರೆ ಪ್ಲೇಸಸ್ ಆಫ್ ವರ್ಷಿಪ್ ಆಕ್ಟ್ ತಗೊಂಡ್ಬಂದ್ರು. ಏನ್ ತುಷ್ಟೀಕರಣ ಇದು?
ಮಿತ್ರ, ಇಲ್ಲಿಗೆ ಮುಗಿಲಿಲ್ಲ. ವಕ್ಫ್ ಆಕ್ಟ್ಗೆ ಬಲ ತುಂಬಿದ್ರು. 1913ರ ವಕ್ಫ್ ಆಕ್ಟ್ 1953ರಲ್ಲಿ ದೃಢೀಕರಣಗೊಂಡಿತ್ತು. 1995ರಲ್ಲಿ ಅದನ್ನು ಬಲಗೊಳಿಸಲಾಯಿತು. 2013ರಲ್ಲಿ ಚುನಾವಣೆಗೆ ಹೋಗೋಕ್ಕಿಂತ ಮುಂಚೆ ಈ ವಕ್ಫ್ ಆಕ್ಟ್ ಅನ್ನು ಹೆಂಗ್ ಮಾಡಿದ್ರು ಗೊತ್ತಾ? ಅಲ್ಲಿ ಕೂತಿರುವಂತವರು ಈ ಜಾಗ ವಕ್ಫ್ಗೆ ಸೇರಿದ್ದು ಅಂತ ಅವ್ರು ಗುರುತಿಸಿದ್ರೆ ಮುಗ್ದೋಯ್ತು. ಜಾಗದವರು ಹೋಗಿ ವಕ್ಫ್ ಟ್ರಿಬ್ಯುನಲ್ ಅಲ್ಲಿ ಕೇಳಬೇಕು, ಅವ್ರ ಹತ್ರ ಮೇಲ್ಮನವಿ ಹಾಕೊಂಡು ಈ ಜಾಗ ನಮ್ದು ಅಂತ ಪ್ರೂವ್ ಮಾಡಬೇಕು ಎನ್ನುವಂತ ಕಾನೂನನ್ನ ಅವರು ವಕ್ಫ್ ಆಕ್ಟ್ಗೆ ಅಮೆಂಡ್ ಮಾಡಿ ಹೋದ್ರು. ದೆಹಲಿಯಲ್ಲಿ ಪ್ರೈಮ್ ಲ್ಯಾಂಡ್ ಅನ್ನ ವಕ್ಫ್ಗೆ ಕೊಟ್ಟು ಹೋದ್ರು 2013ರಲ್ಲಿ. ಯಾರ ಕಾಲದಲ್ಲಿ? ಮನಮೋಹನ್ ಸಿಂಗರ ಕಾಲದಲ್ಲಿ, ಸೋನಿಯಾ ಗಾಂಧಿ ಅವರ ಕಾಲದಲ್ಲಿ. ಎಲ್ಲಿವರೆಗೂ ಬಂತು ಗೊತ್ತಾ ಮಿತ್ರರೇ? ಕರ್ನಾಟಕ ರಾಜ್ಯ ಸರ್ಕಾರ ಆಯ್ಕೆಯಾಗಿ ಬಂದಾಗ, ನಾನು ಪೊಲಿಟಿಕಲ್ ಸ್ಪೀಚ್ ಮಾಡಲ್ಲ, ಆದರೆ ಸುಮ್ಮನೆ ಹಿಂದುತ್ವಕ್ಕಾಗ್ತಾ ಇರುವ ಅನ್ಯಾಯದ ಬಗ್ಗೆ ಹೇಳ್ತೀನಿ. ಎಲೆಕ್ಷನ್ ಅಲ್ಲಿ ಗೆದ್ದಾಗ ಪ್ರಾಮಾಣಿಕವಾಗಿ ಹೇಳಿ, ವೋಟ್ ನೀವು ಮಾಡಿಲ್ವಾ ಕಾಂಗ್ರೆಸ್ಸಿಗೆ? ಮಂಡ್ಯದಲ್ಲಿ ವೋಟ್ ಮಾಡ್ಲಿಲ್ವಾ ಜನ? ಮಂಡ್ಯದಲ್ಲಿ ಗೆಲ್ಲಿಸ್ತಿಲ್ವಾ? ಅಕ್ಕಪಕ್ಕದಲ್ಲಿ ಗೆಲ್ಲಿಸ್ತಿಲ್ವಾ? ಇಲ್ಲೆಲ್ಲ ವೋಟ್ ಮಾಡ್ಲಿಲ್ವಾ? ಆದರೆ ಸರ್ಕಾರ ಬಂದ್ಮೇಲೆ ಹೇಳಿದ್ರು, ಇದು ಅಲ್ಲಾಹುವಿನ ಸರ್ಕಾರ, ಮುಸಲ್ಮಾನರ ಬೆಂಬಲದಿಂದ ಬಂದಿದ್ದು. ಏನ್ರಿ ಅರ್ಥ ಇದಕ್ಕೆ? ಯಾರ್ಯಾರು ಡಿಜೆ ಹಳ್ಳಿ, ಕೆಜೆ ಹಳ್ಳಿಯಲ್ಲಿ ಇನ್ವಾಲ್ವ್ ಆಗಿದ್ರೋ ಅವ್ರಿಗೆಲ್ಲರೂ ಪರಪ್ಪನ ಅಗ್ರಹಾರದಲ್ಲಿದ್ದಾರೋ ಅವ್ರಿಗೆ ಬಿ ರಿಪೋರ್ಟ್ ಹಾಕಿ ಬಿಟ್ಬಿಡಿ ಅಂತ ಗೃಹ ಸಚಿವರೇ ಪತ್ರ ಬರೆದ ಮೇಲೆ ಇನ್ನೇನು ಉಳಿತು ಈ ರಾಜ್ಯದಲ್ಲಿ ಪೊಲೀಸರ ಶಕ್ತಿ? ಅವ್ರು ಯಾಕಾದರೂ ಪುಂಡರನ್ನ ಬಂಧಿಸಬೇಕು, ಯಾಕಾದರೂ ಅವರನ್ನು ಜೈಲಿಗೆ ತಳ್ಳಬೇಕು? ಯಾರಾದರೂ ಒಬ್ಬ ಪುಂಡ ಸಿಕ್ಕಿದ್ರೆ ಅವನ್ನ ಹಿಡ್ಕೋಬೇಕು, ಅವನನ್ನು ಕೇಳಬೇಕು, ನೀನ್ ಯಾವ ಜಾತಿ, ಮುಸ್ಲಿಮೋ ಹಿಂದೂನೋ? ಹಿಂದೂ ಆದ್ರೆ ಒಳಗ್ ದಬ್ಬ, ಅವನನ್ನು ಕೇಳೋರು ಯಾರೂ ಇಲ್ಲ. ಮುಸ್ಲಿಂ ಆದ್ರೆ ನೀನ್ ಹೋಗಪ್ಪ, ನಿಮ್ ಗೌರ್ಮೆಂಟ್ ಬಂದ್ರೆ ಹೆಂಗಿದ್ರು ಬಿಡಿಸ್ತಾರೆ, ಅಲ್ಲಿವರೆಗೂ ನಿನ್ನ ಒಳಗಿಟ್ಕೊಂಡು ನಾವ್ಯಾಕೆ ತಲೆ ಕೆಡ್ಸ್ಕೋಬೇಕು, ಹೋಗು ಅಂತ ಬಿಟ್ಕೊಟ್ರೆ ಆಯ್ತಲ್ಲ. ಇದು ಹೊಸ ರಾಷ್ಟ್ರವಾ? ಈ ತರ ರಾಜ್ಯ ಕಟ್ಲಿಕ್ಕೆ ನಾವಿರೋದಾ? ಮಿತ್ರ, ಇದ್ರ ಮುಂದುವರಿದ ಭಾಗ ಒಂದು ಕಡೆ ಹೀಗಿದ್ರೆ, ಇನ್ನೊಂದು ಕಡೆ ಈ ದೇಶಕ್ಕೆ ನಾವು ಹಾಕಿದ ಒಂದು ಓಟಿನ ಪರಿಣಾಮ. ಅಫ್ಕೋರ್ಸ್ ನಾನು ಪೊಲಿಟಿಕಲ್ ಸ್ಪೀಚ್ ಅಲ್ಲ ಅಂತ ಹೇಳಿದ್ದೀನಿ, ಬಟ್ ಸ್ಟಿಲ್ ನನಗೆ ಆ ಮನುಷ್ಯನಿಗೆ thanks ಹೇಳದೆ ಹೋದ್ರೆ ಸಮಾಧಾನ ಆಗದೇ ಇಲ್ಲ. ಈ ದೇಶದ ಪ್ರಧಾನಮಂತ್ರಿಯಾಗಿ ನರೇಂದ್ರ ಮೋದಿ ಬಂದ ನಂತರ ನರೇಂದ್ರ ಮೋದಿ ನಮ್ ಕೊಟ್ಟ ಕೊಡುಗೆ ಏನು ಅಂತ ಹೇಳಲಿ ನಾನು. ಮಿತ್ರೆ, ನಾನಂತೂ ನನ್ನ ಜೀವಮಾನದಲ್ಲಿ ಬಹುಶಃ ಕಳೆದ 500 ವರ್ಷಗಳಲ್ಲಿ ಈ ದೇಶದಲ್ಲಿ ಪುಣ್ಯವಂತ ಯಾರಿದ್ದಾರೆ ಅಂತ ಕೇಳಿದ್ರೆ ನಾನಿದ್ದೀನಿ ಮತ್ತು ನೀವಿದ್ದೀರಾ ಅಂತ ಭಾವಿಸ್ತೀನಿ ನಾನು. ಯಾಕೆ ಗೊತ್ತಾ? 500 ವರ್ಷಗಳಿಂದ ನನ್ನ ತಾತ, ನನ್ನ ಮುತ್ತಾತ, ಅವರಪ್ಪ, ಅವ್ರ ತಾತ, ಅವ್ರ ಮುತ್ತಾತ ಎಲ್ಲರೂ ನಿರಂತರವಾಗಿ ರಾಮನ ಒರಿಜಿನಲ್ ಮಂದಿರ ಬೇಕು ಅಂತ ಕನಸು ಕಟ್ಟಿದ್ರು, ಫೈಟ್ ಮಾಡಿದ್ರು, ಪ್ರಾಣ ಕೊಟ್ಟರು, ಬೆವರ ಹರಿಸಿದ್ರು, ರಕ್ತ ಹರಿಸಿದ್ರು, ಏನ್ ಹರಿಸಿದ್ರು ಆಗ್ಲಿಲ್ಲ. ನಾನು ನೀವು ಏನೂ ಮಾಡ್ಲಿಲ್ಲ. ರಾಮ ಮಂದಿರ ಇನಾಗ್ರೇಷನ್ಗೆ ಹೋಗ್ಲಿಕ್ಕೆ ಸಾಧ್ಯ ಆಯ್ತಲ್ಲ, ಪುಣ್ಯವಂತರು ಹೌದು ಅಲ್ವಾ ನಾವು?
ಮಿತ್ರ, ಬರೀ ರಾಮ ಮಂದಿರ ಮಾತ್ರ ಅಲ್ಲ, ಈ ದೇಶದಲ್ಲಿ ಯಾವ ಕಾಶಿಯಲ್ಲಿ ವಿಶ್ವನಾಥ ಒಂದು ಕಡೆ ಕೂಡ ಹಾಕಿ ಕೂತ್ಕೊಳ್ಳಲ್ಪಟ್ಟಿದ್ನೋ ಆ ವಿಶ್ವನಾಥನನ್ನ ವಿಸ್ತಾರ ಮಾಡಿ ಒಂದು ಕಾರಿಡಾರ್ ನಿರ್ಮಾಣ ಮಾಡಿಕೊಟ್ಟಿದ್ದು ಇದೇ ಕಾಲಘಟ್ಟದಲ್ಲಿ. ಮಿತ್ರ, ಇದೇ ಕಾಲಘಟ್ಟದಲ್ಲಿ ಉಜ್ಜಯಿನಿಯ ಮಹಾಕಾಲನಿಗೆ ವೈಭವದ ಕಾರಿಡಾರ್ ನಿರ್ಮಾಣ ಆಯಿತು. ಇದೇ ಕಾಲಘಟ್ಟದಲ್ಲಿ ನಾನು ಕಾಯ್ತಾ ಇದ್ದೀನಿ. ನಾನು ಯಾವಾಗ್ಲೂ ತಮಾಷೆಯಿಂದ ಹೇಳ್ತೀನಿ, ಈ ದೇಶದ ಪ್ರಧಾನಿ ಗಂಗೆ ಕ್ಲೀನ್ ಮಾಡ್ತೀನಿ ಅಂದ್ರು, ಗಂಗೆಯ ಜೊತೆಗೆ ವಿಶ್ವನಾಥ ಬಂದ. ಈ ದೇಶದ ಪ್ರಧಾನಿ ಸರಯು ಕ್ಲೀನ್ ಮಾಡ್ತೀನಿ ಅಂದ್ರು, ಸರಯು ಜೊತೆಗೆ ರಾಮ ಬಂದ. ಈಗ ಈ ದೇಶದ ಪ್ರಧಾನಿ ಯಮುನಾ ಕ್ಲೀನ್ ಮಾಡ್ತೀನಿ ಅಂತಿದ್ದಾರೆ. ಸದ್ಯಕ್ಕೆ ಕೃಷ್ಣ ಮಂದಿರ ಕೂಡ ಬರೋದ್ರಲ್ಲಿ ಬಹಳ ದೂರ ಇಲ್ಲ. ನೋಡ್ತಾ ಇರಿ, ಹೊಸ ಭಾರತದಲ್ಲಿ ಕೃಷ್ಣನಿಗೂ ಕೂಡ ವೈಭವದ ಸ್ಥಾನವಾಗುತ್ತೆ. ಏನ್ ಕಡಿಮೆ ಇತ್ತು ಹೇಳಿ ಮಿತ್ರರೇ? ನಾನು ನೀವು ಭಾಗ್ಯವಂತರು, ಪುಣ್ಯವಂತರು. ಯಾಕೆ? ಕಳೆದ 144 ವರ್ಷಗಳಲ್ಲಿ ಯಾರ್ಯಾರಿದ್ರು, ಈ ಹಿಂದಿನ 144 ವರ್ಷದ ನಂತರ ಯಾರ್ಯಾರು ಹುಟ್ಟಿದ್ರು, ಅವ್ರಿಗೆ ಯಾರಿಗೂ ಇಲ್ಲದೆ ಇರೋ ಭಾಗ್ಯ ನನಗೆ ನಿಮಗೆ ಮಹಾಕುಂಭ ನೋಡ್ಲಿಕ್ಕೆ ಸಿಕ್ತಲ್ರಿ. ನಮ್ ತಾತನಿಗೆ ಮಹಾಕುಂಭ ನೋಡ್ಲಿಕ್ಕೆ ಸಿಕ್ಲಿಲ್ಲ, ತೀರ್ಕೊಂಡ್ರು. ನಮ್ ತಂದೆ ಇದ್ದಾರೆ, ಅವ್ರಿಗೆ ಮಹಾಕುಂಭಕ್ಕೆ ಬರ್ತೀಯ ಅಂತ ಕೇಳಿದ್ರೆ ಓಡಾಡ್ಲಿಕ್ಕೆ ಆಗಲ್ಲ ಅಂತಾರೆ, ಕೂತ ಕಡೆ ಟಿವಿಯಲ್ಲಿ ನೋಡ್ತೀನಿ ಅಂತಾರೆ. ನಂದು ನಿಮ್ದು ಭಾಗ್ಯ ರೀ, ಮಹಾಕುಂಭಕ್ಕೆ ಹೋಗಿ ಮುಳುಗ್ ಹಾಕಿ ಎದ್ದು ಬಂದು ನಾವು ಯೋಗಿ ಆದಿತ್ಯನಾಥರಿಗೆ ಒಂದು ಧನ್ಯವಾದ ಹೇಳುವಂತ ಒಂದು ಭಾಗ್ಯ ನಮಗೆ ಸಿಕ್ತಲ್ಲ, ಯಾರಿಗ್ ಸಿಗ್ಬೇಕು ಈ ಭಾಗ್ಯ? ಮಿತ್ರರೇ, ನಮ್ ಕಾಲಘಟ್ಟ ಎಂತದ್ದು ಗೊತ್ತಾ? ಯಾವ ತಾಯಿ ಭಾರತೀಯ ಶಿರಭಾಗ ತುಂಬಾ ಸಂಕಟದಲ್ಲಿತ್ತು, ಆರ್ಟಿಕಲ್ 370ಯ ಕಾರಣಕ್ಕೋಸ್ಕರ ತಾಕತ್ತಿದ್ರೆ ತೆಗಿ ಅಂತಿದ್ರು. ಈ ದೇಶ ಹೇಳ್ತು ನಮ್ ತಾಕತ್ ನೋಡ್ತೀರಾ ಅಂತ. ಒಂದ್ ಫೈನ್ ಡೇ ಆರ್ಟಿಕಲ್ 370 ತೆಗೀತು, ಯಾರು ಏನು ಮಾತಾಡ್ಲಿಲ್ಲ, ಎಲ್ಲರೂ ಸೈಲೆಂಟ್ ಆದ್ರು. ಆರ್ಟಿಕಲ್ 370 ಹೋಯ್ತು. ಪರಿಣಾಮ ಏನ್ ಗೊತ್ತಾ? ಯಾವ ಜಮ್ಮು ಕಾಶ್ಮೀರದ ಶ್ರೀನಗರದಲ್ಲಿ ಒಂದು ತಿರಂಗ ಹಾರಿಸ್ಲಿಕ್ಕೆ ಪೂರ್ತಿ ಸೈನಿಕರ ಸಪೋರ್ಟ್ ತಗೊಂಡು ಹಾರಿಸ್ಬೇಕಾಗ್ತಿತ್ತೋ, ಅದೇ ಶ್ರೀನಗರದಲ್ಲಿ ಇವತ್ತು ಭಾರತ ಇದರಲ್ಲಿ ಕ್ರಿಕೆಟ್ನಲ್ಲಿ ಗೆದ್ರೆ ಅಲ್ಲಿನ ಜನರೇ ದೊಡ್ಡ ಬಾವುಟವನ್ನ ತಗೊಂಡು ಮಾರ್ಚ್ ಮಾಡಿ ಕಾಶ್ಮೀರದಲ್ಲಿ ಹೆಮ್ಮೆಯಿಂದ ಆನಂದಿಸುವಂತ ವಾತಾವರಣ ನಿರ್ಮಾಣ ಆಗಿದೆಯಲ್ಲ, ನಾನು ನೀವು ಭಾಗ್ಯವಂತರಲ್ವೇನು ಮಿತ್ರ? ಈ ದೇಶದ ಪರಿಣಾಮ ಇವತ್ತು ಹೆಂಗಾಗಿದೆ ಅಂತಂದ್ರೆ, ಯಾವ ವಕ್ಫ್ ಆಕ್ಟ್ ನ ಕುರಿತಂತೆ ನಾವು ಮಾತನಾಡ್ತಿದ್ವೋ, ತೆಗಿಬೇಕು ತೆಗಿಬೇಕು ಅಂತ ಹೇಳ್ತಿದ್ವೋ, ಹೋಯ್ತ್ರಿ ವಕ್ಫ್ ಆಕ್ಟು. ಪೂರ್ಣ ಪ್ರಮಾಣದಲ್ಲಿ ಹೋಗ್ಲಿಲ್ಲ ಅಂತ ಹೇಳ್ತಿದ್ದಾರೆ ಎಲ್ರು. ಇನ್ನು ಹೋಗ್ಲಿಕ್ಕೆ ಇನ್ನೇನು ಉಳ್ಕೊಂಡಿದೆ ಅಂತ ಯಾರಿಗೂ ಗೊತ್ತಿಲ್ಲ. ಈ ಜಾಗವನ್ನ ನೀವು ನೋಡ್ತೀರಾ, ಇದು ನನ್ನದ್ದು ಅಂತ ಹೇಳ್ಬೋದಿತ್ತು ಅಂತ ಕಾಂಗ್ರೆಸ್ ಗವರ್ಮೆಂಟ್ ಮಾಡಿ ಹೋಗಿತ್ತು. ಹೊಸ ಸರ್ಕಾರ ಹೇಳ್ತು ಇನ್ ಮುಂದೆ ಅಧಿಕಾರ ನಿಮಗಿಲ್ಲ, ಮುಗೀತಲ್ಲ. ಇದು ಗವರ್ನಮೆಂಟ್ ಜಾಗ. ವಕ್ಫ್ ಹೇಳ್ತಿತ್ತು ಈ ಗವರ್ಮೆಂಟ್ ಜಾಗ ನನಗ್ ಸೇರಿದ್ದು. ಸರ್ಕಾರ ಈಗ ಹೇಳ್ತು ಇನ್ ಮುಂದೆ ಗವರ್ಮೆಂಟ್ ಜಾಗ ನಿಮ್ಗೆ ಹೋಗೋಂಗಿಲ್ಲ, ಮುಗೀತಲ್ಲ.
ವಕ್ಫ್ ಹೇಳ್ತು, ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾಕ್ಕೆ ಸೇರಿದ ಮಂದಿರ ಇದ್ರೂ ಸರಿ, ಯಾವುದೋ ಒಂದು ಕಾಲದಲ್ಲಿ ಅದರ ಮೇಲೆ ಕಂಟ್ರೋಲ್ ನಂದಿತ್ತು ಅಂದ್ರೆ ಅದು ನನ್ನದ್ದು ಅಂತ ಹೇಳ್ತು. ಸರ್ಕಾರ ಹೇಳ್ತು, ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದಡಿಯಲ್ಲಿ ಯಾವ್ದ್ಯಾವ್ದಿದೆಯೋ ಎಲ್ಲ ವಕ್ಫಿಗೆ ಸೇರೋದಿಲ್ಲ, ಅದು ವಾಪಸ್ ಸರ್ಕಾರಕ್ಕೆ ಬರುತ್ತೆ ಅಂತ ಬಿಟ್ಕೊಡಿ ಅಂತ ಹೇಳುವ ಮಟ್ಟಿಗೆ ಬಂತು. ಇನ್ನೇನು ಉಳಿತು? ಎಲ್ಲ ಕೋರ್ಟಿನ ಕೇಸನ್ನ ಟ್ರಿಬ್ಯುನಲ್ ಮುಂದೆ ಇಡಬೇಕಿತ್ತು, ವಕ್ಫ್ ಟ್ರಿಬ್ಯುನಲ್ ಮುಂದೆ. ಸರ್ಕಾರ ಹೇಳ್ತು, ವಕ್ಫ್ ಟ್ರಿಬ್ಯುನಲ್ ಮುಂದೆ ಇಡಿ, ವಕ್ಫ್ ನಿಮ್ಮ ವಿರುದ್ಧವಾಗಿ ಏನಾದರೂ ಕೊಟ್ರೆ ನೀವು ಹೈಕೋರ್ಟ್ಗೆ, ಸುಪ್ರೀಂ ಕೋರ್ಟ್ಗೆ ಹೋಗಬಹುದಾಗಿರುವಂತ ಅವಕಾಶವನ್ನ ಕೊಡ್ತು. ಇನ್ನು ಮುಂದೆ ವಕ್ಫ್ ಟ್ರಿಬ್ಯುನಲ್ ಕೂಡ ಕೋರ್ಟಿನ ಮುಂದೆ ಬಂದು ನಿಲ್ಲಬೇಕಾಗಿರುವಂತ ವಾತಾವರಣ ಆಯ್ತಲ್ಲ, ಇನ್ನೇನ್ ಬೇಕಾಗಿತ್ತು? ಇವತ್ತು ಕರ್ನಾಟಕದ ಈ ಹಿಂದಿನ ಒಂದು ಪಕ್ಷದ ಲೀಡರ್ ಒಬ್ಬ ಒಂದು ಮಾತಾಡಿರೋ ವಿಡಿಯೋ ವೈರಲ್ ಆಗಿದೆ. ಬಹುಶಃ ಎಲ್ಲ ಚಾನೆಲ್ಗಳು ಪ್ರಸಾರವೂ ಮಾಡಿರ್ಬೋದು. ವಿಡಿಯೋದಲ್ಲಿ ಏನಿದೆ ಗೊತ್ತಾ? ಆ ವಿಡಿಯೋದಲ್ಲಿ ಹೇಳಲಾಗಿದೆ, ನೀವು ಬೀದಿಗೆ ಬರಬೇಕು, ನೀವು ಕೂತ್ಕೊಂಡು ಪ್ರದರ್ಶನ ಮಾಡಿದ್ರೆ ಆಗೋದಿಲ್ಲ, ಡಿಸಿಗೆ ಸಿಎಂಗೆ ತೆಗೆದುಕೊಂಡೋಗಿ ನೀವು ಮೆಮೊರಾಂಡಮ್ ಕೊಟ್ರೆ ಆಗೋದಿಲ್ಲ, ಬೀದಿಗೆ ಬರಬೇಕು, ನಾನು ನೆಕ್ಸ್ಟ್ ಆಡ್ ಮಾಡ್ತೀನಿ. ಬೀದಿಗೆ ಬಂದವರು ಸುಮ್ನಿರೋದಲ್ಲ, ಬೆಂಕಿ ಹಚ್ಚಬೇಕು, ನೀವು ಬಸ್ಸುಗಳಿಗೆ ಬೆಂಕಿ ಹಚ್ಚಬೇಕು, ನೀವು ಟ್ರೈನ್ಗಳಿಗೆ ಬೆಂಕಿ ಹಚ್ಚಬೇಕು ಅಂತ ಆತ ಮಾತಾಡಿರುವಂತ ವಿಡಿಯೋ ವೈರಲ್ ಆಗ್ತಾ ಇದೆ. ಅಂದ್ರೆ ಓಪನ್ ಆಗಿ ಕಾಲ್ ಕೊಡ್ತಿದ್ದಾನೆ, ನೀವು ಬೀದಿಗೆ ಬಂದು ಬೆಂಕಿ ಹಚ್ಚುವ ಕಾರ್ಯ ಮಾಡಬೇಕು ಅಂತ. ಪ್ರೇರಣೆ ಎಲ್ಲಿಂದು? ಪಶ್ಚಿಮ ಬಂಗಾಳದಲ್ಲಿ ಶುರುವಾಗಿದೆ. ಅಲ್ಲಿ ಬೀದಿಗೆ ಬಂದು ಬೆಂಕಿ ಹಚ್ಚುತ್ತಿದ್ದಾರೆ. ಬೇರೆಲ್ಲೂ ಕೂಡ ಅದನ್ನು ಮಾಡ್ಲಿಕ್ಕೆ ಅವ್ರಿಗೆ ಆಗ್ತಿಲ್ಲ. ಯಾಕೆ ಅಂತಂದ್ರೆ ಬೇರೆಲ್ಲ ಕಡೆಯಲ್ಲೂ ಕೂಡ ದಲಿತ, ಹಿಂದುಳಿದ, ಬಡ ಮುಸಲ್ಮಾನರಿಗೆ ಗೊತ್ತಾಗಿದೆ, ವಕ್ಫ್ ನಮ್ ವಿರುದ್ಧ ಇತ್ತು, ನರೇಂದ್ರ ಮೋದಿ ಅವರು ನಮ್ಮನ್ನು ಕಾಪಾಡಲಿಕ್ಕೆ ಈ ವಕ್ಫ್ನ ಆಕ್ಟ್ ನ ಬಲಗೊಳಿಸಿದ್ದಾರೆ, ತಿದ್ದುಪಡಿ ಮಾಡಿದ್ದಾರೆ, ದಲಿತ, ಬಡ ಮುಸಲ್ಮಾನರು ಇದಕ್ಕೆ ಲಾಭ ಪಡ್ಕೊಂಡಿದ್ದಾರೆ ಅಂತ ಅವರಿಗೆ ಅರ್ಥ ಆದ್ಮೇಲೆ ಈಗ ಅವರೆಲ್ಲರೂ ಸೈಲೆಂಟ್ ಆಗಿ ಕೂತಿದ್ದಾರೆ. ಇವರಿಗೆ ಏನ್ ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಆದ್ರೆ ಯೋಚನೆ ಮಾಡಿ, ಬೆಂಕಿ ಹಚ್ಚಿ ಅಂತ ಹೇಳುವಷ್ಟರ ಮಟ್ಟಿಗೆ ಬಂದಿದ್ದಾರೆ. ಏನ್ರಿ ಕತೆ ಮಿತ್ರ? ಈ ದೇಶ ಇವತ್ತು ಹೆಂಗಿದೆ ಗೊತ್ತಾ? ಒಂದು ಕಾಲ ಇತ್ತು, ಜಗತ್ತಿನ ಜನ ಎಲ್ಲಾದ್ರೂ ಯಾವ್ದಾದ್ರೂ ದೇಶದಲ್ಲಿ ಆರ್ಥಿಕ ಪ್ರಗತಿ ಕಡಿಮೆ ಇದ್ರೆ ಏನಂತ ಹೇಳ್ತಿದ್ರು ಗೊತ್ತಾ? ಹಿಂದೂ ರೇಟ್ ಆಫ್ ಗ್ರೋತ್ ಅಂತಿದ್ರು. ಆರ್ಥಿಕ ಪ್ರಗತಿ ಇಲ್ಲ ಅಂದ್ರೆ ಹಿಂದೂ ರೇಟ್ ಆಫ್ ಗ್ರೋತ್ ಅಂತ. ಇವತ್ತು ಹಂಗೆ ಹೇಳೋಂಗಿಲ್ಲ ರೀ. ಇವತ್ತು ಜಗತ್ತಿನ 5ನೇ ಶ್ರೀಮಂತ ರಾಷ್ಟ್ರ ಹಿಂದೂ ರಾಷ್ಟ್ರ. ಈ ದೇಶದ ಪ್ರಧಾನಮಂತ್ರಿ ಹೇಳಿದ್ದಾರೆ, ಇನ್ನೊಂದ್ 2 ವರ್ಷ ಕೊಡಿ, ಜಗತ್ತಿನ 3ನೇ ಶ್ರೀಮಂತ ರಾಷ್ಟ್ರವಾಗಿ ಈ ರಾಮನ ನೆಲವನ್ನ ಶ್ರೀಮಂತ ರಾಷ್ಟ್ರವನ್ನಾಗಿ ಮಾಡ್ತೀನಿ ಅಂತ ಅವ್ರು ಹೇಳಿರ್ಬೇಕಾದ್ರೆ ನಾವಿನ್ ತಲೆ ತಗ್ಗಿಸ್ಕೊಂಡು ತಿರ್ಗಾಡ್ಬೇಕಾದ ಅಗತ್ಯ ಇಲ್ಲ. ಇವತ್ತು ನಮ್ ತಾಕತ್ ಹೆಂಗಿದೆ ಗೊತ್ತೇನು? ಈ ದೇಶ ಪಕ್ಕದ ಪಾಕಿಸ್ತಾನದ ಮುಂದೆ ತಲೆ ತಗ್ಗಿಸೋದಿಲ್ಲ. ಅಗತ್ಯ ಬಂದ್ರೆ ಪಾಕಿಸ್ತಾನದೊಳಗೆ ನುಗ್ಗಿ ಸರ್ಜಿಕಲ್ ಸ್ಟ್ರೈಕ್ ಮಾಡುತ್ತೆ, ಅಗತ್ಯ ಬಂದ್ರೆ ಪಾಕಿಸ್ತಾನದ ಮೇಲೆ ಏರ್ ಸ್ಟ್ರೈಕ್ ಮಾಡುತ್ತೆ. ಇನ್ ಇದಕ್ಕೆಲ್ಲ ತುಂಬಾ ಖರ್ಚಾಗತ್ತೆ, ತುಂಬಾ ಕಷ್ಟ ಆಗತ್ತೆ ಅಂತ ಗೊತ್ತಾದ್ಮೇಲೆ ಈ ದೇಶ ಏನ್ ಮಾಡಿದೆ ಗೊತ್ತಾ? ಅನ್ನೋನ್ ಗನ್ಮ್ಯಾನ್ಗಳನ್ನ ಪಾಕಿಸ್ತಾನಕ್ಕೆ ಕಳಿಸಿ ಯಾವ್ಯಾವ ಅಯೋಗ್ಯ ಪುಂಡ ಟೆರರಿಸ್ಟ್ಗಳಿದ್ರು ಅವ್ರವ್ರ ಮನೆಗೆ ನುಗ್ಗಿ ಅವರನ್ನು ಹೊಡೆದಾಕುವಂತ, ಅವರನ್ನು ಸಾಯಿಸುವಂತ ಒಂದು ಪ್ರಕ್ರಿಯೆ ಆರಂಭವಾಗಿದೆಯಲ್ಲ, ಇದು ಹೊಸ ಭಾರತ. ಬೋಲೋ ಭಾರತ್ ಮಾತಾ ಕೀ, ಬೋಲೋ ಭಾರತ್ ಮಾತಾ ಕೀ.
ಮುಂದುವರಿದ ಭಾಗ ಏನ್ ಗೊತ್ತೇನಾದ್ರದು? 26/11, ನವೆಂಬರ್ 26ನೇ ತಾರೀಕು ಮುಂಬೈನಲ್ಲಿ ಅಟ್ಯಾಕ್ ಮಾಡಿದ ತಹವೂರ್ ರಾಣನನ್ನ ಅಮೆರಿಕದ ಜೈಲಿನಿಂದ ಎತ್ತಾಕೊಂಡು ಬಂದು ನನ್ನ ಎದುರಿಗೆ ಕೂತ್ಕೋ ಅಂತ ಭಾರತ ಹೇಳಿದ್ಯಲ್ಲ, ಇದು ಹೊಸ ಸಾರ್ವಭೌಮ ರಾಷ್ಟ್ರ. ಮಿತ್ರರೆ ಗೊತ್ತಿರ್ಲಿ, 26/11 ಆಯ್ತಲ್ಲ ಮುಂಬೈ, ನಂಗೆ ಗೊತ್ತಿಲ್ಲ ಎಷ್ಟು ಜನಕ್ಕೆ ನೆನಪಿದ್ಯೋ. ಅವತ್ ಮುಂಬೈ ದಾಳಿಗೆ ಅಜ್ಮಲ್ ಕಸಬ್ ಮತ್ತು ಅವನ ತಂಡದ 10 ಜನ ಬಂದಿದ್ರು. ಆ 10 ಜನ ದಾಳಿ ಮಾಡ್ತಾ ಇರ್ಬೇಕಾದ್ರೆ ಅಜ್ಮಲ್ ಕಸಬ್ನ ಕೈಯಲ್ಲಿ ಕೆಂಪು ದಾರ, ಅವನು ಬೀದಿಗೆ ಬಂದು ಅಟ್ಯಾಕ್ ಮಾಡ್ತಿರ್ಬೇಕಾದ್ರೆ ನಮ್ ಎಲ್ಲ ಟಿವಿ ಚಾನೆಲ್ಗಳು ಅವನು ಫೋಕಸ್ ಮಾಡಿ ಅವನ ಕೈಯಲ್ಲಿರುವಂತ ದಾರವನ್ನ ತೋರಿಸಿದ್ವು, ಇವನು ಹಿಂದೂ ಇರಬಹುದಾ ಅಂತ. ಅಕಸ್ಮಾತ್ ಅವತ್ತೇನಾದ್ರೂ ತುಕಾರಾಮ್ ಓಂಬ್ಳೆ ಅಂತ ಒಬ್ಬ ಆರ್ಡಿನರಿ ಪೊಲೀಸ್ ಪೇದೆ, ನನ್ನ ಪೊಲೀಸರನ್ನ ಕಂಡ್ರೆ ಅದಕ್ಕೆ ಅಪಾರವಾದ ಗೌರವ, ಆ ಕಾರಣಕ್ಕೆ ಗೌರವಿಸ್ತೀನಿ ನಾನು. ತನ್ನ ಜೀವದ ಹಂಗನ್ನ ತೊರೆದು ನನ್ನ ಪ್ರಾಣ ಹೋಗುತ್ತೆ ಅಂತ ಗೊತ್ತಿದ್ದಾಗ್ಲೂ ಅಜ್ಮಲ್ ಕಸಬನ್ನ ಗಟ್ಟಿಯಾಗಿ ತಬ್ಬಿಕೊಂಡ. ಅವನ ಬಂದೂಕಿನಿಂದ ಬಂದ ಗುಂಡುಗಳು ಈ ತುಕಾರಾಮ್ ಓಂಬ್ಳೆಯ ದೇಹವನ್ನು ಛಿದ್ರಗೊಳಿಸಿದ್ವು. ಆದ್ರೆ ಅಪ್ಪಿಕೊಂಡಿದ್ದ ಅಪ್ಪುಗೆಯನ್ನು ಅವನು ಬಿಡ್ಲಿಲ್ಲ. ಪರಿಣಾಮ ಅಜ್ಮಲ್ ಕಸಬ್ ಸಿಕ್ಕಾಕೊಂಡ. ಸಿಕ್ಕಾಕೊಂಡ್ಮೇಲೆ ಏನಾಯ್ತು ಗೊತ್ತಾ? ಅವನು ಅಜ್ಮಲ್ ಕಸಬ್ ಅಂತ ಗೊತ್ತಾಯ್ತು, ಅವನು ಪಾಕಿಸ್ತಾನದಿಂದ ಬಂದವನು ಅಂತ ಗೊತ್ತಾಯ್ತು, ಅವನ ಹ್ಯಾಂಡ್ಲರ್ ಅಬು ಜುಂದಾಲ್ ಅಂತ ಗೊತ್ತಾಯ್ತು. ಇದೆಲ್ಲ ವಿವರಗಳು ಗೊತ್ತಾದ್ಮೇಲೆ ಆಗ ಗೊತ್ತಾಯ್ತು ಇದು ಪಾಕಿಸ್ತಾನದ ಮುಸಲ್ಮಾನರು ನಡೆಸಿರುವಂತ ಕೃತ್ಯ ಅಂತ. ಇಲ್ಲದೆ ಹೋಗಿದ್ರೆ ಇವ್ರು ಎಲ್ಲಿವರೆಗೂ ರೆಡಿ ಆಗಿದ್ರು ಗೊತ್ತಾ? ಇದು ಹಿಂದೂಗಳು ಮಾಡಿದ ಕೆಲಸ, ಇದು ಸಂಘದವರು ಮಾಡಿದ ಕೆಲಸ, ಇದು ಬಜರಂಗ ದಳ ಮಾಡಿದ ಕೆಲಸ, ಇದು ವಿಶ್ವ ಹಿಂದೂ ಪರಿಷತ್ ಮಾಡಿದ ಕೆಲಸ ಅಂತ ಹಿಂದೂಗಳ ತಲೆಗೆ ಇದನ್ನು ಕಟ್ಟಿ ನಾವೆಲ್ಲರೂ ಹಿಂದೂ ಸಮಾಜೋತ್ಸವ ಮಾಡ್ಲಿಕ್ಕೆ ನಾಚಿಕೆ ಪಡುವಂತೆ ಮಾಡಬಿಡ್ತಿದ್ದರ್ರಿ. ಮಿತ್ರ, ಒಬ್ಬ ತುಕಾರಾಮ್ ಓಂಬ್ಳೆ ನನ್ನ ಜೀವಮಾನದಲ್ಲಿ ಮರೆಯೋದಿಲ್ಲ. ನಾನು ಎದೆ ಎತ್ತಿ ಹಿಂದೂ ಭಯೋತ್ಪಾದಕನಲ್ಲ ಅಂತ ಹೇಳಲಿಕ್ಕೆ ಇವತ್ತು ಧೈರ್ಯ ತುಂಬಿದ್ನಲ್ಲ ತುಕಾರಾಮ್ ಓಂಬ್ಳೆ. ಆದ್ರೆ ಮಜಾ ಏನ್ ಗೊತ್ತೇನು? ಇವತ್ತು ಇವನನ್ನು ಕರ್ಕೊಂಡ್ ಬಂದು ನಿಲ್ಲಿಸಿದ ಮೇಲೆ, ತಹವೂರ್ ರಾಣ ಬಂದ್ಮೇಲೆ ಅನೇಕರ ನೆಲದ ಭೂಮಿ ಕಂಪಿಸ್ತಾ ಇದೆ. ಯಾಕೆ ಅಂತಂದ್ರೆ ತಹವೂರ್ ರಾಣ ಹತ್ರ ಲಿಸ್ಟ್ ಇದೆ, ನನಗೆ ಸಪೋರ್ಟ್ ಮಾಡಿದ ಭಾರತದ ರಾಜಕಾರಣಿಗಳು ಯಾರು, ಭಾರತದ ಪಕ್ಷ ಯಾವುದು, ಯಾವ್ಯಾವ ಅಧಿಕಾರಿಗಳು ನನ್ನ ಜೊತೆಯಲ್ಲಿ ನಿಂತಿದ್ರು, ಪಾಕಿಸ್ತಾನದಲ್ಲಿ ಯಾರ್ಯಾರು ಸಪೋರ್ಟ್ ಮಾಡಿದ್ರು ಅನ್ನುವಂಥ ಒಟ್ಟಾರೆ ಲಿಸ್ಟು ತಹವೂರ್ ರಾಣ ಹತ್ರ ಇದೆ. ಅದಕ್ಕೆ ಅನೇಕರಿಗೆ ನಡಕ ಶುರುವಾಗಿದೆ. ಅದಾಗ್ಲೇ ಅವನನ್ನು ಹೇಗಾದ್ರೂ ಮಾಡಿ ಕೋರ್ಟ್ನಲ್ಲಿ ಡಿಫೆಂಡ್ ಮಾಡ್ಕೊಂಡು ಬಿಡಿಸ್ಕೊಳ್ಬೇಕು ಅಂತ ಅನೇಕರು ಸಿದ್ಧವಾಗಿ ನಿಂತಿದ್ದಾರೆ ಅಂದ್ರೆ ಲೆಕ್ಕ ಹಾಕೊಳ್ಳಿ, ನಮ್ಮ ನಡುವೆ ಜಿಲಾನಿ ಸಹೋದರರು ಎಷ್ಟೊಂದು ಜನ ಕೂತಿದ್ದಾರೆ ಅಂತ. ಬಹಳ ಎಚ್ಚರಿಕೆಯಿಂದಿರಬೇಕು ಮಿತ್ರರೇ. ಈ ಹೊಸ ರಾಷ್ಟ್ರವನ್ನ ಕಟ್ಟಬೇಕು ಅಂದ್ರೆ ಬಲವಾಗಿ ನಿಂತ್ಕೋಬೇಕು. ನಾನು ನಿಮ್ಮನ್ನು ಕಳಕಳಿಯಿಂದ ಕೇಳ್ಕೊಳ್ಳೋದು ಅದನ್ನೇ. ಎಲ್ಲಿವರೆಗೂ ನಾವು ಚೂರ್ ಚೂರಾಗಿರ್ತೀವೋ, ನಾವು ಸೆಪರೇಟ್ ಸೆಪರೇಟ್ ಆಗಿ ಕೂತ್ಕೋತೀವೋ, ನಾವು ಸೆಪರೇಟ್ ಸೆಪರೇಟ್ ಆಗಿ ನಮ್ಮನ್ನು ಗುರುತಿಸ್ಕೊಳ್ತೀವೋ, ಅಲ್ಲಿವರೆಗೂ ನಮ್ಮನ್ನು ಆಳೋರು ಯಾರಾದರೂ ಇರ್ತಾರೆ.
ಅಣ್ಣ, ಅಳ್ಳಾಡ್ಸ್ಬೇಡ ಅಣ್ಣ, ಅಳ್ಳಾಡ್ಸ್ಬೇಡ.
ಬಟೇಂಗೆ ತೋ ಕಟೇಂಗೆ, ಹಮ್ ಏಕ್ ಹೇ ತೋ ಸೇಫ್ ಹೇ ಅಂತ ಹೇಳಿದ್ರಲ್ಲ, ಇವತ್ತು ಭಾರತದಲ್ಲಿ ಹಿಂದೂಗಳು ಜಾತಿ ಮತ ಪಂಥಗಳನ್ನು ಮರೆತು ಒಟ್ಟಾಗಿ ನಿಲ್ಲಬೇಕು. ಯಾರಾದ್ರೂ ನಿಮ್ಮನ್ನ ಜಾತಿ ಗಣತಿಯ ಟೈಮಲ್ಲಿ ನಿನ್ ಜಾತಿ ಯಾವುದು ಅಂತ ಕೇಳಿದ್ರೆ ಹಿಂದೂ ಅಂತ ಹೇಳಿ ಏನ್ ಬರ್ಕೋತ ನೋಡೇ ಬಿಡೋಣ.
ನಾವೆಲ್ಲರೂ ಹಿಂದೂ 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 ಅಂತ ಹೇಳಲಿಕ್ಕೆ ಶುರು ಮಾಡಿದರೆ, ಯಾರಾದ್ರೂ ಬರ್ತಾರೆ ಅಂತಾದ್ರೆ ಹಿಂದೂ ಅಂತ ಹೇಳಿ ನೋಡಿ ಏನ್ ಮಾಡ್ತಾರೆ ನೋಡ್ಬಿಡೋಣ, ಹೇಗೆ ಚೇಂಜ್ ಮಾಡ್ತಾರೆ. ನೀವು ಜಾತಿಯ ಹೆಸರಲ್ಲಿ ನಮ್ಮನ್ನು ಡಿವೈಡ್ ಮಾಡ್ತೀರಿ, ಅವ್ರನ್ನೆಲ್ಲ ಒಗ್ಗಟ್ಟು ಮಾಡಿ ಅವ್ರ ಸಂಖ್ಯೆಯನ್ನು ಜಾಸ್ತಿ ತೋರಿಸಿ ಅವರಿಗೆ ನೀವು ಸಂಸತ್ನಲ್ಲಿ ಜಾಸ್ತಿ ಸ್ಥಾನ ಕೊಡಬೇಕು, ಅವ್ರಿಗೆ ಸದನದಲ್ಲಿ ಜಾಸ್ತಿ ಸ್ಥಾನ ಕೊಡಬೇಕು, ಕ್ಯಾಬಿನೆಟ್ನಲ್ಲಿ ಜಾಸ್ತಿ ಸ್ಥಾನ ಕೊಡಬೇಕು, ಅವರಿಗೆ ನೀವು ಬಡ್ಜೆಟ್ನಲ್ಲಿ ಜಾಸ್ತಿ ಸ್ಥಾನ ಕೊಡಬೇಕು ಅಂತ ನಾಟಕ ಮಾಡ್ತಿದ್ದೀರಿ. ಈ ನಾಟಕ ಇನ್ನು ಮುಂದೆ ನಡೆಯೋದಿಲ್ಲ ಅಂತ ಒಟ್ಟಾಗಿರುವ ಹಿಂದೂಗಳು ಹೇಳಬೇಕು. ನಂಗೆ ಮಂಡ್ಯದ ವಿಚಾರದಲ್ಲಿ ಒಂದ್ 2-3 ಸಂಗತಿಗಳಲ್ಲಿ ಬಹಳ ಖುಷಿಯಾಗಿದೆ. ನೀವಿಲ್ಲಿನ ಧ್ವಜದ ಹೋರಾಟವನ್ನ, ಕೆರೆಗೋಡಿನ ಧ್ವಜದ ಹೋರಾಟವನ್ನ ತೆಗೆದುಕೊಂಡ ರೀತಿ ಇದೆಯಲ್ಲ, ನಾನು ನಿಮ್ಗೆ ಹಣೆ ಹಚ್ಚಿ ನಮಸ್ಕಾರ ಮಾಡ್ತೀನಿ. ವಾ, ಮಂಡ್ಯದ ಜನರ ಹೋರಾಟ ಏನು ಅದ್ಭುತ. ನಾಗಮಂಗಲದಲ್ಲಿ ಗಲಾಟೆ ನಡೆದಾಗ ಜನ ಬೀದಿಗೆ ಬಂದಿದ್ದ ಶೈಲಿ ಇದೆಯಲ್ಲ, ನಾನು ಅವ್ರಿಗೆ ಹಣೆ ಹಚ್ಚಿ ನಮಸ್ಕಾರ ಮಾಡ್ತೀನಿ. ಹಿಂದೂಗಳು ಒಗ್ಗಟ್ಟಾಗಿ ಧೈರ್ಯದಿಂದ ಬೀದಿಗೆ ಬರ್ಲಿಲ್ಲ ಅಂದ್ರೆ ಬದುಕೋದು ಕಷ್ಟ. ಆದ್ರೆ ಇದೇ ಮಂಡ್ಯದಲ್ಲಿ ನಮ್ಮ ದೇವಸ್ಥಾನಕ್ಕೆ ಕೆಲವು ಜನರನ್ನು ಸೇರ್ಸೋದಿಲ್ಲ, ನಿಮ್ಮನ್ನು ಬಿಡೋದಿಲ್ಲ ಅಂತ ಹೇಳುವಾಗ ಹೊಟ್ಟೆಲಿ ಬೆಂಕಿ ಹಾಕ್ದಂಗೆ ಆಗ್ಬಿಡುತ್ತೆ ರೀ. ಮಿತ್ರೆ, ನಾವು ಹಿಂದೂಗಳು ಹಿಂಗೆ ಮಾಡಬಾರದು. ಎಲ್ಲಾದ್ರೂ ಯಾವ್ದಾದ್ರು ಊರಲ್ಲಿ ಹಂಗೆ ಸೇರ್ಸಲ್ಲ ಅಂದ್ರೆ ಉಳಿದವರೆಲ್ಲ ಅಲ್ಲಿಗೆ ಹೋಗ್ಬೇಕು, ಹಿರಿಯರನ್ನ ಕನ್ವಿನ್ಸ್ ಮಾಡಬೇಕು. ಇಲ್ಲಪ್ಪ, ಈ ದೇವಸ್ಥಾನ ಹಿಂದೂಗಳದ್ದು, ಹಿಂದೂಗಳೆಲ್ಲರೂ ಮುಕ್ತವಾಗಿ ಬರುವಂತಾಗಬೇಕು ಅಂತ ನಾವು ಜೊತೆಯಲ್ಲಿ ನಿಂತ್ಕೋಬೇಕಲ್ಲ. 1924ರಲ್ಲಿ ಬಾಬಾ ಸಾಹೇಬರು ಶುರು ಮಾಡಿದ ಹೋರಾಟಕ್ಕೆ ಇವತ್ತಿಗೂ ಕೂಡ ಒಂದು ಫುಲ್ ಸ್ಟಾಪ್ ಇಡ್ಲಿಕ್ಕೆ ಆಗ್ಲಿಲ್ಲ ಅಂತಂದ್ರೆ ನಮಗೆ ಮಾನ ಮರ್ಯಾದೆ ಇದೆ ಅನ್ಕೊಂಡಿದ್ದೀರೇನು? ಎದೆ ಎತ್ಕೊಂಡು ಬಾಬಾ ಸಾಹೇಬ್ರ ಮುಂದೆ ನಿಂತ್ಕೊಳಕ್ಕಾಗತ್ತೇನು? ಇನ್ 2 ದಿನಕ್ಕೆ ಬಾಬಾ ಸಾಹೇಬ್ರ ಜಯಂತಿ ಬರುತ್ತೆ. ನಾವ್ ಇನ್ನೂ ಕೂಡ ಈ ತರದ ಕಿತ್ತಾಟಗಳಲ್ಲೇ ಕುಳಿತುಕೊಂಡಿದ್ರೆ ಹೆಂಗೆ? ಅದನ್ನ ಮೀರಿ ನಿಲ್ಬೇಕು, ಮೀರಿ ನಿಂತ ಹೇಳಬೇಕು, ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು, ಅದು ಯಾರು ಬರ್ತಾರೋ ಬರ್ಲಿ ಅಂತ ನಾವು ಒಗ್ಗಟ್ಟಾಗಿ ನಿಂತ್ರೆ ಹೊಸ ಭಾರತವನ್ನ ಅಲಗಾಡಿಸೋದು ಯಾರಿಂದಲೂ ಸಾಧ್ಯವಿಲ್ಲ. ಮಿತ್ರರೆ, ಭಾರತದ ಅದ್ಭುತವಾಗಿರುವಂತ ದಿನಗಳು ಇನ್ನೂ ಬರ್ಲಿಕ್ಕಿವೆ. ಇದು ಆರಂಭ ಅಷ್ಟೇ, ನಾವೇನು ಅದ್ಭುತವಾಗಿರೋದೇನು ನೋಡ್ಲಿಲ್ಲ. ನಂಗೊಬ್ಬ ಹಿರಿಯರು ಬಹಳ ಹಿಂದೆನೆ ಹೇಳಿದ್ರು, ಈ ಹಿಂದಿನ ಜನ ಮಾಡಿರುವಂತ ಎಲ್ಲ ಕೊಳಕನ್ನು ತೊಳಿಲಿಕ್ಕೆ 10 ವರ್ಷ ಬೇಕು, ಆನಂತರ ನಿಜವಾದ ಬೆಳವಣಿಗೆ ಶುರುವಾಗುತ್ತೆ ಅಂತ. 10 ವರ್ಷ ಆಗಿದೆ, ನಿಜವಾದ ಬೆಳವಣಿಗೆ ಶುರುವಾಗುತ್ತೆ. ಆ ನಿಜವಾದ ಬೆಳವಣಿಗೆ ಹಿಂದೂ ಸಮಾಜೋತ್ಸವದ ರೂಪದಲ್ಲಿ ಮಂಡ್ಯದಲ್ಲಿ ಏನ್ ಕಂಡು ಬಂದಿದೆ, ಇದು ಇಡೀ ಇಂಡಿಯಾಕ್ಕೆ ಸ್ಪ್ರೆಡ್ ಆಗುತ್ತೆ ಅನ್ನೋ ಮಾತನ್ನ ನಾನು ವಿಶ್ವಾಸದಿಂದ ಸ್ಮರಿಸಿಕೊಳ್ತಾ, ನಾವೆಲ್ಲರೂ ಕೂಡ ಜೊತೆಯಾಗಿ ನಿಂತು ಒಂದು ಭರ್ಜರಿಯಾಗಿರುವಂತ ಭವ್ಯವಾಗಿರುವಂತ ಹಿಂದೂ ರಾಷ್ಟ್ರದ ನಿರ್ಮಾಣ ಮಾಡೋಣ ಅಂತ ಅತ್ಯಂತ ಕಳಕಳಿಯಿಂದ ಹಾರೈಸ್ತಾ, ಒಂದು ಸಲ ಉಚ್ಚ ಕಂಠದಲ್ಲಿ ಎರಡೂ ಕೈಗಳನ್ನ ಗಾಳಿಗೆ ಬೀಸಿ ನನ್ನ ಜೊತೆ ಭಾರತ್ ಮಾತೆಗೆ ಜೈಕಾರ ಕೊಡಿ. ಉಚ್ಚ ಕಂಠದಲ್ಲಿ ಕೊಡಿ ಮಿತ್ರರೇ. ನಾವಿರುವ ಸಂಖ್ಯೆಯ 4 ಪಟ್ಟು ದೊಡ್ಡ ಸೌಂಡ್ ಕೇಳುವಂತೆ ನನ್ನ ಜೊತೆಗೆ ದನಿಗೂಡಿಸಿ ಬೋಲ ಭಾರತ್ ಮಾತಾ ಕೀ, ಬೋಲ ಭಾರತ್ ಮಾತಾ ಕೀ, ಒಂದೇ ಒಂದೇ, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಬೋಲೋ ಬಜರಂಗ ಬಲಿ ಕಿ, ಬೋಲೋ ಬಜರಂಗ ಬಲಿ ಕಿ ಜೈ.
ಅದ್ಭುತವಾದ ದಿಕ್ಸೂಚಿ ಭಾಷಣವನ್ನು ಮಾಡಿದಂಥ ಮಾನ್ಯ ಚಕ್ರವರ್ತಿ ಸೂಲಿಬೆಲೆಯವರಿಗೆ ಧನ್ಯವಾದಗಳು. ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವ ಪರಮ ಪೂಜ್ಯ ಶ್ರೀ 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 ನಿಶ್ಚಲಾನಂದನಾಥ ಸ್ವಾಮಿಗಳು ಸಮಸ್ತ ಹಿಂದೂ ಬಾಂಧವರಿಗೆ ಆಶೀರ್ವಚನ ನೀಡಬೇಕೆಂದು ಮಾತಾಡ್ತಾರೆ. ಈಗ ಅಧ್ಯಕ್ಷತೆಯನ್ನು ವಹಿಸಿರುವಂಥ ಶ್ರೀ ವೇದಬ್ರಹ್ಮ ಡಾಕ್ಟರ್ ಭಾನುಪ್ರಕಾಶ್ ಶರ್ಮಾಜಿಯವರು ಮಾತಾಡಬೇಕಂತ ವಿನಂತಿಸ್ತಾರೆ.
ಆಪದಾಮಪಹರ್ತಾರಂ ಧಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೀರಾಮಾಂಜನೇಯ ಮಹೋತ್ಸವದ ಮಂಡ್ಯ ಜಿಲ್ಲೆಯಲ್ಲಿ ಆಯೋಜಿಸಿರ್ತಕ್ಕಂಥ ಶ್ರೀರಾಮನವಮಿ ಉತ್ಸವದ ಅಂಗವಾಗಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದ ಶ್ರೀ ಶ್ರೀ ನಿಶ್ಚಲಾನಂದ ಸ್ವಾಮಿಗಳ ಪಾದಾರವಿಂದಲ್ಲಿ.